ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು ನಮ್ಮಮ್ಮ ಮನೆಗೆ ಆ್ಯಕ್ಚುಲಿ ನಿನ್ನೆನೇ ಬಂದ್ರಿ, ಸೊ ವಿಡಿಯೋ ಮಾಡೋದಕ್ಕಾಗಿಲ್ಲ. ಸೊ ಹಾಗಾಗಿ ಇವಾಗ ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಿದ್ದೀನಿ. ದೀಕ್ಷೆ ಎಲ್ಲಿ ಬಂದಿದ್ದೀರಾ? ದೀಕ್ಷಿತ್ ಬಂದಿದ್ದೀರಾ?
ಊರಿಗೆ ಬಂದಿದ್ದೀವಿ.
ಹಾಂ.
ಊರಿಗೆ ಬಂದಿದ್ದೀವಿ.
ದೀಕ್ಷಿ, ನೀನು ಎಲ್ಲಿ ಬಂದಿದ್ಯಾ? ದೀಕ್ಷಿ ಅವ್ನು ಬಲೂನ್ ಹೊತ್ತಿದ್ದಾನೆ. ಸೊ ಬೆಳಗ್ಗೆನೇ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡಿ, ಟೀ ಮಾಡಿದ್ದೀನಿ, ಟೀ ಮಾಡೋಕೆ ಇಟ್ಟಿದ್ದೀನಿ. ಸ್ವಲ್ಪ ಟೀ ಪುಡಿ ಮತ್ತು ಒಂದಿಷ್ಟು ಏಲಕ್ಕಿ ಹಾಕ್ಬಿಟ್ಟು ಇಟ್ಟಿದ್ದೀನಿ, ಗಮ್ಮನ್ ಬರುತ್ತೆ. ನಾ ಇವತ್ತು ಬೆಲ್ಲದ ಟೀ ಮಾಡ್ತಿದ್ದೀವಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಮ್ಮ ರೈಸ್ ಮಾಡಿ ಇಟ್ಬಿಟ್ಟು ಹೋಗಿದ್ದಾರೆ ಚಿಕನ್ ತಗೊಬರೋಕ್ಕೆ. ಆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಫಸ್ಟ್ ಟೀ ಕೊಟ್ಬಿಟ್ಟು ಚಿಕನ್ ತೊಗೊಬಂದಮೇಲೆ ಆಮೇಲೆ ನಿಮಗೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ನಮ್ಮಮ್ಮ ಮನೆಯದಾಗಿರುತ್ತೆ. ನೋಡಿ ಎಷ್ಟು ಪಾತ್ರೆಗಳಿದ್ದಾವೆ, ಇರೋದು ಒಬ್ಬರೇ ನಮ್ಮಮ್ಮ. ಎಲ್ಲ ತೆಗೆದು ತೆಗೆದು ಇಟ್ಕೊಳ್ತಾರೆ ನೋಡಿ. ಅದು ಹೊಸದೇ, ಮೊನ್ನೆನೋ ತೊಗೊಂಡಿದ್ದಾರೆ, ಚಿಕ್ಕದು, ಸ್ಟೆಪ್ ಬೈ ಸ್ಟೆಪ್ ಇರಲಿ ಅಂತ. ನೋಡಿ ಎಷ್ಟು ಪಾತ್ರೆಗಳಿದ್ದಾವೆ. ನನ್ನ ಮಗನಿಗಂತ ರಾತ್ರಿ ಒಂದು ಸಲ ಬೆಳಿಗ್ಗೆ ಒಂದು ಸಲ ಕಾಯಿಸಿದ ಹಾಲು ಕುಡ್ದೇ ಇಲ್ಲ ಅವನು. ನೋಡಿ ಅಮ್ಮ ಇವಾಗ ತಾನೇ ಪಾತ್ರೆ ಉಜ್ಜಿಬಿಟ್ಟು ಹೋಗಿದ್ದಾರೆ. ಇದರಲ್ಲೆಲ್ಲ ಎಣ್ಣೆ, ರೇಷನ್ ಐಟಮ್ಸ್ ಇಟ್ಕೊಂಡಿದ್ದಾರೆ. ಇದರಲ್ಲಿ ಅಕ್ಕಿ. ನೋಡಿ ಎಷ್ಟು ಪಾತ್ರೆ ಇದ್ದಾವೆ, ಯವ್ವಿ ಪಾತ್ರೆ ಇದ್ದಾವಪ್ಪ. ಉಜ್ಜೋದಕ್ಕೆ ನಾವೇ ಬರಬೇಕು. ನಮ್ಮಮ್ಮ ಅಂತೂ ಉಜ್ಜಲ್ಲ, ನಾವೇ ಉಜ್ಜಬೇಕು. ಬಂದು ಉಜ್ಜಿ ಕೊಟ್ಬಿಟ್ಟು ಹೋಗ್ಬೇಕಷ್ಟೆ. ಸೊ ಟೀ ಕೊಟ್ಬಿಟ್ಟು ಲಾಕ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಚಿಕನ್ ಜೊತೆ. ಟೀ ರೆಡಿ ಆಯಿತು. ಒಂದು ನಮ್ಮ ಹಸ್ಬೆಂಡ್ಗೆ, ಒಂದು ನನಗೆ. ಕೊಟ್ಬಿಟ್ಟು ಟೇಸ್ಟ್ ಹೇಳ್ಬೇಕೀಗ ಹೇಗಿದೆ ಅಂತ. ಆ್ಯಂಡ್ ಬ್ರೆಡ್ಡು ನೆನ್ನೆ ನಾವೇ ತಂದಿದ್ದು, ನಾವೇ ಖಾಲಿ ಮಾಡ್ಕೊಂಡು ಹೋಗ್ತೀರಿ. ತರೋದು ನಾವೇ, ತಿನ್ನೋದು ನಾವೇ. ನೋಡಿ ಅವರಿಬ್ರು ಆಟ ಆಡ್ತಾ ಇದ್ದಾರೆ. ಅವನಿಗೆ ಆ ಹುಡುಗರು ಮಕ್ಕಳು ಸಿಕ್ಕರೆ ತುಂಬ ಇಷ್ಟ ಆಟ ಆಡೋದಕ್ಕೆ. ನೋಡಿ ಬಲೂನಲ್ಲಿ ಆಟ ಆಡ್ತಿದ್ದೆ ನಾನು. ಹೇಗಿದೆ ಬೆಲ್ಲಟ್ಟಿ? ಚೆನ್ನಾಗಿದ್ಯಾ? Thank you. So ನಾನು ಕುಡಿತೀನಿ ಈಗ ಬ್ರೆಡ್ ಜೊತೆ. ಅಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಬೆಲ್ಲಟ್ಟಿ ಕುಡಿದು ಟಿಫನ್ ರೆಡಿ ಮಾಡಿ ಆಮೇಲೆ ನಾನ್ ವೆಜ್ ಸ್ಟಾರ್ಟ್ ಮಾಡೋದು. ಬಾಯ್. ನೋಡಿ ಫ್ರೆಂಡ್ಸ್, ಚಿಕನ್ ಆ್ಯಂಡ್ ಇದು ಮಟನ್, ಕುರಿ ಮಟನ್, ಇದು ಚಿಕನ್.
ನಮ್ಮ ಮನೆ ಗಿರಿರಾಜ ಕೋಳಿ ತಿನ್ನೋದು, ಬಟ್ ಗಿರಿರಾಜ ಕೋಳಿ ಸಂಡೇ ಟೈಮ್ ಮಾತ್ರ ಸಿಕ್ಕೋದಿಲ್ಲಿ, ಬೇರೆ ಟೈಮಲ್ಲಿ ಸಿಕ್ಕಲ್ಲ. ಸೊ ಹಾಗಾಗಿ ನಮ್ಮಮ್ಮ ಕಬಾಬ್ಗೂ ಮತ್ತು ಫ್ರೈಗೂ ಎರಡು ತಗೊಬಂದ್ಬಿಟ್ಟಿದ್ದಾರೆ. ಇದೊಂದು ಕೆಜಿ ಇದೆ, ಇದು ಅರ್ಧ ಕೆಜಿ ಇದೆ, ಇದು ಅರ್ಧ ಕೆಜಿ ಇದೆ ಮಟನ್ನು. ಕುರಿ ಮಟನ್ನು ರೇಟ್ ಅಲ್ವಾ, ಸೊ ಹಾಗಾಗಿ ಅರ್ಧ ಕೆಜಿನೇ ತಗೊಬಂದಿದ್ದಾರೆ. ನಮ್ಮ ಹಸ್ಬೆಂಡ್ಗೆ ಕುರಿ ಮಟನ್ ಅಂದರೆ ತುಂಬ ಇಷ್ಟ, ಸೊ ಹಾಗಾಗಿ ಅವ್ರ ಅತ್ತೆ ಕುರಿ ಮಟನ್ ತಂದಿದ್ದಾರೆ. ದೀಕ್ಷಿ, ನಿಂಗೆ ಯಾವ್ದು ಇಷ್ಟಮ್ಮ? ದೀಕ್ಷಿ ನೋಡಿ, ಸ್ಕ್ರೀನ್ ಎಳೀತಿದ್ದಾನೆ ಪಾಪ, ನಮ್ಗೆ ಸ್ಕ್ರೀನ್ ಎಳೆಯೋಕೆ ಬರಲ್ಲ. ನೋಡಿ, ನಮ್ಮ ಐರಾವತ ಒಳಗಡೆ ನಿಲ್ಸಿದ್ದಾರೆ ನಮ್ಮ ಹಸ್ಬೆಂಡು. ದೀಕ್ಷೆ ಐರಾವತ ಇದು. ಸೊ ನೋಡಿ, ಮಟನ್ ಇದೆಲ್ಲ ಮಾಡುವಾಗ ವಿಡಿಯೋ ಮಾಡ್ತೀನಿ. ಮಸಾಲೆ ಎಲ್ಲ ಮಟನ್ಗೆ ಚಿಕನ್ಗೆ ರೆಡಿ ಮಾಡಿ, ಕಬಾಬ್ಗೆ ಎಲ್ಲ ರೆಡಿ ಮಾಡಿ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಹಾಯ್, ನೋಡಿ ಮತ್ತೆ ಲಾಕ್ ಕಂಟಿನ್ಯೂ ಮಾಡ್ತಿದ್ದೀನಿ. ಮಟನ್ಗೆ ಅರಿಶಿನ ಮತ್ತು ಉಪ್ಪು ಹಾಕಿ ಸ್ವಲ್ಪ ಜಿಡ್ಡು ಸ್ಮೆಲ್ ಹೋಗೋವರೆಗೂ ಡ್ರೈ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಈ ನೀರೆಲ್ಲ ಇಂಬ್ರಬೇಕು. ನೀರೆಲ್ಲ ಇಂಬ್ರಿದ್ರೆ ಸ್ವಲ್ಪ ಜಿಡ್ಡು ಹೋಗುತ್ತೆ. ಅರಿಶಿನ ಮತ್ತು ಉಪ್ಪು ಹಾಕಿ ಒಂದು 5 ನಿಮಿಷದ ಕಾಲ ಬಿಡಬೇಕು. ಮತ್ತು ನಾನಿಲ್ಲಿ ಮಸಾಲೆನೂ ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಮಮ್ಮ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಮೆಣಸು, ಪುದೀನ, ಒಣಮೆಣ್ಸಿನ್ಕಾಯಿ ಮತ್ತು ಮನೇಲಿ ಮಾಡಿರೋ ಧನಿಯಾ ಅಷ್ಟೇ ನಮ್ಮಮ್ಮ. ಮತ್ತು ಗಸಗಸೆ ಒಂಚೂರು ಅಷ್ಟೇ ಯೂಸ್ ಮಾಡ್ತಿರೋದು, ಬೇರೆ ಏನು ಅಷ್ಟಾಗಿ ನಮ್ಮಮ್ಮ ಯೂಸ್ ಮಾಡ್ತಿಲ್ಲ. ಸೊ ಅರ್ಧ ಕೆಜಿ ಅಲ್ವಾ, ಸೊ ಮಸಾಲೆ ಯಾರೂ ತಿನ್ನಲ್ಲ ಅಷ್ಟಾಗಿ. ನಂಗೆ ಮಸಾಲೆ ಮಸಾಲೆ ಇದ್ರೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಮಸಾಲೆ ಮಾಡ್ಕೊಂಡಿದ್ದೀರಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ರೆಡಿ ಮಾಡಿಟ್ಟಿದ್ದೀನಿ. 1.5 ಕೆಜಿ ಚಿಕನ್ ಇದೆ ಕಬಾಬ್ಗೂ. ಬಿರಿಯಾನಿ ಮಾಡ್ಕೊಳ್ತೆ ಅಂದ್ಬಿಟ್ಟು ತಂದ್ಕೊಡ್ತಾ ಅಕ್ಕಿ. ನಮ್ಮಮ್ಮ ಇಲ್ಲಿ ಅನ್ನ ಯೂಸ್ ಮಾಡಲ್ಲ ಅಷ್ಟಾಗಿ. ಸೊ ಸೊಸೈಟಿ ಅಕ್ಕಿನೇ, ಡಿಪೋ ಅಕ್ಕಿನೇ ಯೂಸ್ ಮಾಡೋದು. ನಾವು ಅಂಗಡಿ ಅಕ್ಕಿ ಅಂದ್ಬಿಟ್ಟು ಅಂಗಡಿ ಅಕ್ಕಿ ತಂದಿದೆ ನಮ್ಮಮ್ಮ. ಬೇಡ ಕಬಾಬೇ ಮಾಡ್ತೀನಿ ಅಂದ್ಬಿಟ್ಟು ಕಬಾಬ್ಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅದಕ್ಕಿನ್ನೂ ಕೊತ್ತಂಬರಿ ಮತ್ತು ಪುದೀನ ಒಂಚೂರು ಮೇಲೆ ಹಾಕಬೇಕು, ಕರಿಬೇವು ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಕಾರ್ನ್ಫ್ಲೋರು ಮತ್ತು ಕಬಾಬ್ ಪೌಡ್ರು, ಸ್ವಲ್ಪ ಅದು ಮೆಂತ್ಯ ಸೊಪ್ಪು ಒಣಗಿದ್ದು ಬರುತ್ತಲ್ವ, ಅದನ್ನ ಇಸ್ಬಿಟ್ಟು ಮೇಲೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಖಾರದ ಪುಡಿ ಒಂಚೂರು ಉಪ್ಪು ಮತ್ತು ಕಲರು ಸ್ವಲ್ಪ ಕೇಸರಿ ಕಲರ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂಚೂರೇ ಚೂರು ಪೆಪ್ಪರ್ ಪೌಡ್ರು, ಅಂದರೆ ಉಪ್ಪಿಲ್ದಿರ ಬರೀ ಪೆಪ್ಪರ್ ಮಾತ್ರ ಹಾಕಬೇಕು, ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನೋಡಿ, ಇದು ಸ್ವಲ್ಪ ನೀರು ಚೆನ್ನಾಗಿ ಇಂಬ್ರಲಿ, ಯಾಕಂದರೆ ಅದೊಂಥರ ಜಿಡ್ಡಲ್ವಾ ಮಟನ್ನು, ಸೊ ಹಾಗಾಗಿ ನೀರೆಲ್ಲ ಬಿಟ್ಟಿದೆ ಚೆನ್ನಾಗಿ. ಇದು ಮಸಾಲೆ ರುಬ್ಕೊಂಡು ಇದಕ್ಕೆ ಹಾಕ್ಕೊಳ್ತೀನಿ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕಬಾಬ್ ಮಾಡುವಾಗ ವಿಡಿಯೋ ಮಾಡ್ತೀನಿ. ನೋಡಿ, ಇನ್ನು ಕುಕ್ಕರ್ಗೆ ಹಾಕಿ ಕುಕ್ಕರ್ ಕ್ಲೋಸ್ ಮಾಡ್ತೀನಿ. ಈಗ ಒಂಚೂರು ನೀರು ಹಾಕಿ ಅಷ್ಟೇ, ಸಿಂಪಲ್ಲಾಗಿ ಮಾಡ್ಕೊಳ್ತಿದ್ದೀರಿ. ಅದಕ್ಕೆ ಮುದ್ದೆ ಮತ್ತು ರೈಸ್ ಮಾಡ್ತೀನಿ ಅಷ್ಟೇ. ಮಟನ್ ಸಾರು ಮಸಾಲೆ ಎಲ್ಲ ಕಲಸಿ ರುಬ್ಬಿ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಕಬಾಬ್ಗೆ ಎಣ್ಣೆ ಕಾದಿದೆ, ಈಗ ಸ್ಪೂನಲ್ಲೇ ಬಿಡ್ತೀನಿ.
ಎಣ್ಣೆ ಚೆನ್ನಾಗಿ ಕಾದಿದೆ ಫ್ರೆಂಡ್ಸ್. ಈಗ ಕೊತ್ತಂಬರಿ ಮತ್ತು ಪುದೀನ ಒಂಚೂರು ಮೇಲೆ ಹಾಕ್ಕೊಂಡಿದ್ದೀನಿ. ಕರಿಬೇವು ಇರಲಿಲ್ಲ, ಸೊ ಹಾಗಾಗಿ ಚೆನ್ನಾಗಿ ಕಾದಿದೆ ಎಣ್ಣೆ.
ಎಣ್ಣೆ ಇತ್ತಲ್ಲಮ್ಮ.
ಜಾಸ್ತಿ ಪಾಯ್ಸನ್ ಆಗುತ್ತೆ. ಅದು ಬೇಡ, ಜಾಸ್ತಿ ದಿನ ಆಗುತ್ತೆ. ನಮ್ಮ ಹಸ್ಬೆಂಡ್ಗೆ ಹಾಕ್ಕೊಡ್ತೀನಿ, ಹೇಗಿದೆ ಅಂತ ಹೇಳ್ತಾರೆ ಈಗ. Taste kebab, my dear husband. ಹೇಗಿದೆ? ಚೆನ್ನಾಗಿದ್ಯಾ, ಚೆನ್ನಾಗಿಲ್ವಾ? ಉಪ್ಪು ಖಾರ ಏನು ಕಮ್ಮಿದೆ? Please tell me. ಚೆನ್ನಾಗಿದೆ. ಕೌಸ್ ಏನಾದರೂ ಇದೆಯಾ? ಕರೆಕ್ಟಾಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ. ನನಗೂ ನೀರು ಬರುತ್ತೆ ಬಾಯಲ್ಲಿ. ಸೊ ಮಟನ್ನು ಆಗಿದೆ, ಮುದ್ದೆ ಮಾಡಬೇಕು. ಕಬಾಬ್ ಇನ್ನೂ ಇದೆ, ಅದು ಕಮ್ಮಿ ಎಣ್ಣೆ ಅಲ್ವಾ, ಸೊ ಹಾಗಾಗಿ. ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಒಂಚೂರು ಅಕ್ಕಿ ಹಿಟ್ಟು, ಒಂಚೂರು ಕಾರ್ನ್ಫ್ಲವರು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಎಮ್ಮಿ ಎಮ್ಮಿ. ಹಸು ತಿಂದು ಮುದ್ದೆ ಮಾಡಿದ್ಮೇಲೆ. ಸೊ ಫೈನಲಿ ಮುಗೀತು ಮಟನ್ ಸಾಂಬಾರು, ಮುದ್ದೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ತಿಂತಾ ಇದ್ರೆ ಬಾಯಲ್ಲಿ ನೀರು ಬರುತ್ತೆ. ಒಂದು ಕಬಾಬು ಅಷ್ಟೇ, ಜೊತೆಗೆ ಈರುಳ್ಳಿ ನಂಚ್ಕೊಳ್ಳೋಕ್ಕೆ. ಹಳ್ಳಿ ಮಟನ್ ಸಾಂಬಾರು, ಮುದ್ದೆ. ನೋಡಿ, ಮಟನ್ ಸ್ಮೂತಾಗಿ ಬೆಂದಿದೆ. ಕುರಿ ಮಟನ್ ಇದು ಜಾಸ್ತಿ ವಿಸಿಲ್ ಕೂಗಷ್ಟೇ ಇಲ್ಲ, ಒಂದು ವಿಸಿಲ್ ಆದರೆ ಸಾಕು. ಹಾಗೇನು ಬೇಯಿಸ್ಕೋಬೋದು. ನಮ್ಮ ಹಸ್ಬೆಂಡ್ಗೆ ಹಾಕಿದ್ದೀನಿ, ಬಟ್ ಇನ್ನೂ ಅವ್ರು ಬಂದಿಲ್ಲ. ತಟ್ಟೆಲೆಲ್ಲ ಆರು ಹೋಗಬೇಕು. ತಿಂದ್ಬಿಟ್ಟು ಮತ್ತೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಊರ ಕಡೆ ಹೋಗಬೇಕು. ಹೋಗೋವಾಗ ವೀಡಿಯೋ ಕಂಟಿನ್ಯೂ. ಬಾಯ್. ನೀಟಾಗಿ ತಿನ್ಬೇಕಲ್ವ ಫ್ರೆಂಡ್ಸ್, ಹೊಟ್ಟೆ ತುಂಬ. ಸೊ ಹಾಗಾಗಿ. ಹೇಗಿದೆಪ್ಪ ಕಬಾಬ್ ಮತ್ತು ಮಟನ್ ಸಾಂಬಾರು ಹೇಗಿದೆ? ಮುದ್ದೆ, ಉಪ್ಪು ಖಾರ ಸ್ವಲ್ಪ ಗಂಟ್ಲು ಖಾರ ಹೊಡೆಯುತ್ತಲ್ಲ, ಲೈಟಾಗಿ ಚಕ್ಕೆ ಲವಂಗ ಜಾಸ್ತಿ ಆಗಿದೆ.
ಹೌದು.
Otherwise super up.
Thank you friends. Finally ಎಲ್ಲ ರೆಡಿ ಆಗಿದ್ದೀರಿ ಊರಿಗೆ ಹೋಗೋಕ್ಕೆ. ಬ್ಯಾಗೆಲ್ಲ ರೆಡಿ ಮಾಡಿದ್ದಾರೆ ನಮ್ಮ ಹಸ್ಬೆಂಡು. ದೀಕ್ಷಿತ್, ಎಲ್ಗೋಗೋದು ನಾವಿವಾಗ? ಊರಿಗೆ ಹೋಗೋಕೆ ರೆಡಿ ಆಗಿದ್ದೀರಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ತುಂಬ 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 ಮಿಸ್ you, ತುಂಬ ಬಾಯ್, ಟೇಕ್ ಕೇರ್. ಮಿಸ್ ಮಾಡ್ಕೊಂಡು ಹೋಗ್ತಿದ್ದೀನಿ ನಮ್ಮ ಮನೇನ. ದೀಕ್ಷಿ ಬಾಯ್ ಮಾಡು, ದೀಕ್ಷಿ ಬಾಯ್. ನೋಡ, ಅವ್ರ ಅಜ್ಜಿ ಕಾಸು ಕೊಡ್ತಿದ್ದಾಳೆ ಮೊಮ್ಮಗನಿಗೆ. ದೀಕ್ಷಿ ತಗೋ. ದೀಕ್ಷಿ, ಅಜ್ಜಿ ಕಾಸು ಕೊಡ್ತೈತೆ ನೋಡು. ಒಂದು ಒಂದು ಕೊಡಮ್ಮ ಸಾಕು. ಬೇಡ, ಒಂದು ಇಕ್ಕೋ, ಏನಕ್ಕೆ ಆತೈತ್ ನೀನು. ನೋಡು, ಅಜ್ಜಿ ಕಾಸು ಕೊಡ್ತು. ಉಂಡಿಕಾಗುತ್ತೆ ತಾನಮ್ಮ? ದೀಕ್ಷಿ, ಉಂಡಿಕಾಗುತ್ತೆ ತಾನೇ? ಆ ಅಜ್ಜಿಗೊಂದು ಕಾಸು ವಾಪಸ್ ಕೊಡು. ಲಡು ಚಮಮ್ಮ, ಎಷ್ಟೈತೆ ನೋಟು?
ಒಂದು ಅಜ್ಜಿಗೆ ಕೊಡು, ಒಂದು ಅಜ್ಜಿಗೆ ಕೊಡು.
Okay, bye, take care.